ಮೇಡಮ್, Shiruru ಕಾರ್ಯಾಚರಣೆ ವೇಳೆ ಏನೋ ಒಂದು ಎಲುಬು ಸಿಕ್ಕಿದೆ ಅಂತ ಮಾಹಿತಿ ಏನು ಸಿಕ್ಕಿದೆನಾ? ಎಷ್ಟು ಎಲುಬು ಸಿಕ್ಕಿದೆ?
ಇವತ್ತು ಶಿರೂರಲ್ಲಿ ಮತ್ತೆ ಡ್ರೆಜ್ಜಿಂಗ್ ಕಂಟಿನ್ಯೂ ಆಗಿತ್ತು. ಎರಡು ಬೋನ್ಸ್ ನಮಗೆ ಸಿಕ್ಕಿದೆ, ಒಂದು ಥೈ ಬೋನ್ ಮತ್ತು ಒಂದು ಕೈದು ಅಂತ ಹೇಳ್ತಾ ಇದ್ದಾರೆ. SP ಅವರ ಗಮನಕ್ಕೆ ಬಂದಿದೆ, ಅಲ್ಲಿಂದ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಸೇಮ್ ಪ್ರೊಸೀಜರ್ ನಾವು ಏನು Arjun ಅವ್ರದ್ದು ಬಾಡಿಗೆ ಮಾಡಿದ್ದೀವಿ, ಸೇಮ್ ಪ್ರೊಸೀಜರ್ ಫಾಲೋ ಮಾಡ್ತೀವಿ. DNA ಮಾಡಬೇಕು ಆ್ಯಂಡ್ ಮ್ಯಾಚಿಂಗ್ ನೋಡ್ತಾರೆ. ಮ್ಯಾಚ್ ಆಗಿದ್ದರೆ ಕನ್ಸರ್ನ್ ಫ್ಯಾಮಿಲಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಅಂದರೆ ಈಗ ಮೇಡಮ್, ಈ ಒಂದೇ ಒಂದು ಪರ್ಸನ್ದೇ ಎರಡು ಎಲುಬು ಸಿಕ್ಕಿರೋದು?
ಅದು ನಮಗೆ unless we do DNA ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಸೊ ಎರಡೂ ಕೂಡ ಕಳಿಸ್ತಾರೆ, ಎರಡು ಪಾರ್ಟ್ಸ್ ಕೂಡ ಕಳಿಸ್ತಾರೆ. DNA ಆದಮೇಲೆ ನಮಗೆ ಗೊತ್ತಾಗುತ್ತೆ.
ಮೇಡಮ್, ಈಗ ಡ್ರೆಜ್ಜಿಂಗ್ ಮತ್ತು ಬಾರ್ಜ್ ಮಷಿನಿಂದ ಇನ್ನೂ ಎಷ್ಟು ದಿವಸ ಕಾರ್ಯಾಚರಣೆ ಮುಂದುವರಿಯುತ್ತೆ ಅಂತ?
ಆ್ಯಕ್ಚುಲಿ ನಾವು 10 ಡೇಸ್ ಅಂತ ಮೀಟಿಂಗಲ್ಲಿ ಡಿಸೈಡ್ ಮಾಡಿರೋದು. ಇವತ್ತು ಮಿನಿಸ್ಟರ್ ಅವರು ಕೂಡ ಬಂದಿದ್ದಾರೆ. ಇವತ್ತು ಇನ್ಫ್ಯಾಕ್ಟ್ 11th day ಇದೆ. ಅಫಿಷಿಯಲಿ ನಾವು 10 ಡೇಸ್ ಅಂತ ಕೊಟ್ಟಿದ್ದೀವಿ ಅವರಿಗೆ. ಸೊ ಇವತ್ತು ಮಿನಿಸ್ಟರ್ ಜೊತೆಗೆ ಒಂದು ಡಿಸ್ಕಷನ್ ಮಾಡಿಕೊಂಡು we will decide.
ಇದು ಮೇಡಮ್, ಮಾಜಾಳಿ ಇದಕ್ಕೆ ಸ್ಮಶಾನ ಭೂಮಿ. ಮೇಡಮ್, Shiruru ಕಾರ್ಯಾಚರಣೆ ವೇಳೆ ಏನೋ ಒಂದು ಎಲುಬು ಸಿಕ್ಕಿದೆ ಅಂತ ಮಾಹಿತಿ ಏನು ಸಿಕ್ಕಿದೆನಾ? ಎಷ್ಟು ಎಲುಬು ಸಿಕ್ಕಿದೆ?
ಇವತ್ತು ಶಿರೂರಲ್ಲಿ ಮತ್ತೆ ಡ್ರೆಜ್ಜಿಂಗ್ ಕಂಟಿನ್ಯೂ ಆಗಿತ್ತು. ಎರಡು ಬೋನ್ಸ್ ನಮಗೆ ಸಿಕ್ಕಿದೆ, ಒಂದು ಥೈ ಬೋನ್ ಮತ್ತು ಒಂದು ಕೈದು ಅಂತ ಹೇಳ್ತಾ ಇದ್ದಾರೆ. SP ಅವರ ಗಮನಕ್ಕೆ ಬಂದಿದೆ, ಅಲ್ಲಿಂದ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಸೇಮ್ ಪ್ರೊಸೀಜರ್ ನಾವು ಏನು Arjun ಅವ್ರದ್ದು ಬಾಡಿಗೆ ಮಾಡಿದ್ದೀವಿ, ಸೇಮ್ ಪ್ರೊಸೀಜರ್ ಫಾಲೋ ಮಾಡ್ತೀವಿ. DNA ಮಾಡಬೇಕು ಆ್ಯಂಡ್ ಮ್ಯಾಚಿಂಗ್ ನೋಡ್ತಾರೆ. ಮ್ಯಾಚ್ ಆಗಿದ್ದರೆ ಕನ್ಸರ್ನ್ ಫ್ಯಾಮಿಲಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಅಂದರೆ ಈಗ ಮೇಡಮ್, ಈ ಒಂದೇ ಒಂದು ಪರ್ಸನ್ದೇ ಎರಡು ಎಲುಬು ಸಿಕ್ಕಿರೋದು?
ಅದು ನಮಗೆ unless we do DNA ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಸೊ ಎರಡೂ ಕೂಡ ಕಳಿಸ್ತಾರೆ, ಎರಡು ಪಾರ್ಟ್ಸ್ ಕೂಡ ಕಳಿಸ್ತಾರೆ. DNA ಆದಮೇಲೆ ನಮಗೆ ಗೊತ್ತಾಗುತ್ತೆ.
ಮೇಡಮ್, ಈಗ ಡ್ರೆಜ್ಜಿಂಗ್ ಮತ್ತು ಬಾರ್ಜ್ ಮಷಿನಿಂದ ಇನ್ನೂ ಎಷ್ಟು ದಿವಸ ಕಾರ್ಯಾಚರಣೆ ಮುಂದುವರಿಯುತ್ತೆ ಅಂತ?
ಆ್ಯಕ್ಚುಲಿ ನಾವು 10 ಡೇಸ್ ಅಂತ ಮೀಟಿಂಗಲ್ಲಿ ಡಿಸೈಡ್ ಮಾಡಿರೋದು. ಇವತ್ತು ಮಿನಿಸ್ಟರ್ ಅವರು ಕೂಡ ಬಂದಿದ್ದಾರೆ. ಇವತ್ತು ಇನ್ಫ್ಯಾಕ್ಟ್ 11th day ಇದೆ. ಅಫಿಷಿಯಲಿ ನಾವು 10 ಡೇಸ್ ಅಂತ ಕೊಟ್ಟಿದ್ದೀವಿ ಅವರಿಗೆ. ಸೊ ಇವತ್ತು ಮಿನಿಸ್ಟರ್ ಜೊತೆಗೆ ಒಂದು ಡಿಸ್ಕಷನ್ ಮಾಡಿಕೊಂಡು we will decide.
ಇದು ಮೇಡಮ್, ಮಾಜಾಳಿ ಇದಕ್ಕೆ ಸ್ಮಶಾನ ಭೂಮಿ.